ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಹದಗೆಟ್ಟ ಮುಷ್ಟೂರು ರಸ್ತೆ ಅಭಿವೃದ್ಧಿಗೆ ಕಾಮಗಾರಿ, ಕೃತಜ್ಞತೆ ಸಲ್ಲಿಸಿದ ಗ್ರಾಮ ಪಂಚಾಯಿತಿ ಸದಸ್ಯ ಮುಷ್ಟೂರು ಶ್ರೀಧರ್. ಅಭಿವೃದ್ಧಿ ಕಾಣದೆ ದುರಸ್ತಿ ಕಾಯುತ್ತಿದ್ದ ಮುಷ್ಟೂರು ರಸ್ತೆ ಅಭಿವೃದ್ಧಿಗೆ ನಿರಂತರವಾಗಿ ಏಳೆಂಟು ವರ್ಷಗಳಿಂದ ಹೋರಾಟ ನಡೆಸಲಾಗುತ್ತಿದ್ದು,
ಮೊದಲನೇದಾಗಿ ಕಳೆದ 10-15 ವರ್ಷದಿಂದ ಮುಷ್ಟೂರು ರಸ್ತೆ, ದಿನ್ನೆ ಹೊಸಳ್ಳಿ ರಸ್ತೆ ಹಾಳಾಗಿತ್ತು. ಅದನ್ನು ಸರಿಪಡಿಸೋ ದೃಷ್ಟಿಯಿಂದ ಇವತ್ತು 5.5 ಕೋಟಿ ಅನುದಾನ ಎರಡು ರಸ್ತೆಗೆ ಹಾಕಿದ್ದೀವಿ. 2 ತಿಂಗಳಲ್ಲಿ ಕಾಮಗಾರಿ ಮುಗಿಸ್ತೀವಿ. ಇದು ನನ್ನ ಅನುದಾನ. ನಾನು ಮುಖ್ಯಮಂತ್ರಿಗಳನ್ನ ರಿಕ್ವೆಸ್ಟ್ ಮಾಡಿ ಮುಖ್ಯಮಂತ್ರಿಗಳಿಂದ ತಂದ ಸ್ವಂತ ನನ್ನ ಅನುದಾನ ಇದು. ನಗರಸಭೆ ಅನುದಾನ ಅಲ್ಲ, ಯಾವ ಅನುದಾನನೂ ಅಲ್ಲ. ನನ್ನ ಅನುದಾನ ತಂದು ಹಾಕಿದ್ದೀನಿ. ಈಗ ಈ ರೋಡ್ ಆಗೋದ್ರೊಳಗಡೆ ಮುಷ್ಟೂರು ದಿನ್ನೆ ಹೊಸಳ್ಳಿ ಜನರ ಕಷ್ಟ ಹೋಗಿ ಕೇಳ್ತೀನಿ. ಆ ಊರಿಗೆ ಹೋದರೆ ಅವು ಎರಡು ರೋಡೇ ಮೇಜರಾಗಿ ಕೇಳೋದು. ಅದಕ್ಕೆ ಹಾಕ್ಸ್ಬಿಟ್ಟು ಹೋಗೋಣ ಅಂತ ವೆಯ್ಟ್ ಮಾಡ್ತಿದ್ದೀನಿ.
ಹಲವಾರು ಬಾರಿ ನನ್ನ ಸ್ವಂತ ಹಣದಿಂದಲೇ ಈ ರಸ್ತೆ ಅಭಿವೃದ್ಧಿಪಡಿಸಿದ್ದೆ. ಕಳೆದ 3 ತಿಂಗಳಿಂದ ಹಿಂದೆ ಹಾಳಾದ ರಸ್ತೆಯ ಬಗ್ಗೆ ಶಾಸಕ ಪ್ರದೀಪ್ ಈಶ್ವರ್ ಗಮನಕ್ಕೆ ತಂದಿದ್ದು, ಇಂದು ಮುಷ್ಟೂರು ರಸ್ತೆ ಮತ್ತು ದಿನ್ನೆ ಹೊಸಳ್ಳಿ ರಸ್ತೆ ಅಭಿವೃದ್ಧಿಗೆ ಶಾಸಕರು ಗುದ್ದಲಿ ಪೂಜೆ ನೆರವೇರಿಸಿದ್ದು, ನಮ್ಮ ಕಷ್ಟಗಳನ್ನು ಅರಿತು ಸ್ಪಂದಿಸಿದ ಶಾಸಕ ಪ್ರದೀಪ್ ಈಶ್ವರ್ ಅವರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತೇನೆಂದು ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಮುಷ್ಟೂರು ಶ್ರೀಧರ್ ತಿಳಿಸಿದರು.
ಮುಷ್ಟೂರು ರಸ್ತೆ, ದಿನ್ನೆ ಹೊಸಳ್ಳಿ ರಸ್ತೆ ಉದ್ಘಾಟನೆಗೆ ಬಂದಿದ್ದಾರೆ ನಮ್ಮ ಶಾಸಕರು. 3 ತಿಂಗಳ ಹಿಂದ್ಗಡೆ ಒಂದು ವಿಡಿಯೋ ಮಾಡ್ಕೊಂಡೋಗಿ ನಗರಸಭೆ ಹತ್ರ ಶಾಸಕರಿಗೆ ನೋಡಿಸ್ದೆ ನಮ್ಮ ಮುಷ್ಟೂರು ರಸ್ತೆ ಹಾಳಾಗಿರೋದ್ರ ಬಗ್ಗೆ. ಇಮಿಡಿಯೇಟ್ ಅವತ್ತೇ ಬಂದು ವಿಸಿಟ್ ಮಾಡಿದ್ರು. ವಿಸಿಟ್ ಮಾಡಿ ಅವತ್ತೇ ಘೋಷಣೆ ಮಾಡಿ ಹೋದರು. ಇದ್ರ ಬಗ್ಗೆ ಸಾಕಷ್ಟು ಹೋರಾಟಗಳು ಮಾಡಿದ್ದೀವಿ. ಏಳೆಂಟು ವರ್ಷದಿಂದ ಯಾರೂ ಇದ್ರ ಬಗ್ಗೆ ಕಿವಿ ಕೊಟ್ಟಿರಲಿಲ್ಲ. ಮಾನ್ಯ ಪ್ರದೀಪ್ ಈಶ್ವರ್ ಅವರು ಶಾಸಕರು, ಈ ಕಿತ್ತೋಗಿರೋ ರಸ್ತೆಗೆ ಡಾಂಬರೀಕರಣ ಮಾಡೋದಕ್ಕೆ ಮಾನ್ಯ ಪ್ರದೀಪ್ ಈಶ್ವರ್ ಅವರು ಬರಬೇಕಾಯ್ತು. ನಮ್ಮ ಒಂದು ಹೋರಾಟ, ನಮ್ಮ ಒಂದು ಕಷ್ಟನ ಅವರು ಅರಿತು ಇವತ್ತು ಮುಷ್ಟೂರು ರಸ್ತೆ, ದಿನ್ನೆ ಹೊಸಳ್ಳಿ ರಸ್ತೆ 5 ಕೋಟಿ 40 ಲಕ್ಷ ರೂಪಾಯಿ ಅನುದಾನ ತಂದು ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಒಂದು ರೈತಾಪಿ ವರ್ಗದಿಂದ, ಶಾಲಾ ಮಕ್ಕಳ ವತಿಯಿಂದ, ನಮ್ಮ ಹಳ್ಳಿಗಳು ಸಾರ್ವಜನಿಕರ ವತಿಯಿಂದ ನಾವು ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸೋಕೆ ನಾವು ಈ ಸಂದರ್ಭದಲ್ಲಿ ಹೆಮ್ಮೆ ಪಡ್ತೀವಿ ಸರ್.
ಎಲ್ಲಿಂದ ಎಲ್ಲಿವರೆಗೂ ಆಗಿದೆ? ಎಷ್ಟು ಕೋಟಿ ಆಗಿದೆ?
ಸರ್, ಈಗ ವಿನಾಯಕ ಚೌಟ್ರಿಯಿಂದ ಮುಷ್ಟೂರು ರಸ್ತೆ, ಚಿಕ್ಕಬಳ್ಳಾಪುರದಿಂದ ಕೇತನಹಳ್ಳಿಗೆ ಅದು ಹೋಗೋದು, ವಿನಾಯಕ ಚೌಟ್ರಿ ಅಂತಿದೆ, ಅಲ್ಲಿಂದ ಹಿಡಿದು ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತಿದೆ ತೋಟದ ಹತ್ರ, ಅಲ್ಲಿವರೆಗೂ 3 ಕೋಟಿ ರೂಪಾಯಿ ಅನುದಾನ ತಂದು ಅಲ್ಲಿ ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ದಿನ್ನೆ ಹೊಸಳ್ಳಿ ರಸ್ತೆ, ಇಲ್ಲಿ ನಗರಸಭೆ ವ್ಯಾಪ್ತಿ ಓವರ್ ಟ್ಯಾಂಕು ಇದೆ, ಇಲ್ಲಿಂದ ಸ್ಟಾರ್ಟ್ ಆಗಿ ದಿನ್ನೆ ಅಲ್ಲಿವರೆಗೂ 2 ಕೋಟಿ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಅನುದಾನ ತಂದು ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ಎಲ್ಲ ಒಂದು ನಮ್ಮ ಹಳ್ಳಿಗೆ ಒಂದು ಜನಗಳ ಪರವಾಗಿ ನಾವು ತುಂಬ ಹೃದಯದಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಅನೇಕ ಸಾರಿ ಹೋರಾಟ ಮಾಡಿದ್ದೀರಾ, ಮತ್ತು ನೀವು ಸಹ ಅದಕ್ಕೆ ಸ್ವಲ್ಪ ಡಾಬ್ರಿ.
ಇಂದು ಮುಷ್ಟೂರು ರಸ್ತೆ ಹಾಗೂ ದಿನ್ನೆ ಹೊಸಳ್ಳಿ ರಸ್ತೆ ಕಾಮಗಾರಿಗೆ ಶಾಸಕರ ಗುದ್ದಲಿ ಪೂಜೆ ಕಾರ್ಯಕ್ರಮದ ನಂತರ ಶ್ರೀಧರ್ ಮಾಧ್ಯಮಗಳ ಜೊತೆ ಮಾತನಾಡಿ, ಹದಗೆಟ್ಟಿದ್ದ ಮುಷ್ಟೂರು ರಸ್ತೆಯಲ್ಲಿ ಗುಂಡಿಗಳು ಬಿದ್ದಿದ್ದು ಗ್ರಾಮದವರು ಶಾಲೆಯ ಮಕ್ಕಳಿಗೆ ಬಹಳಷ್ಟು ತೊಂದರೆ ಉಂಟಾಗುತ್ತಿದ್ದು ರಸ್ತೆ ದುರಸ್ತಿಗೆ ಹೋರಾಟ ಮಾಡಲಾಗಿತ್ತು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿತ್ತು. ಆದರೆ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಕೆಲವೊಮ್ಮೆ ಸ್ವಂತ ಖರ್ಚಿನಲ್ಲೇ ಗುಂಡಿ ಮುಚ್ಚುವ ಕಾರ್ಯ ಮಾಡಿಸಿದ್ದೆ. ಹದಗೆಟ್ಟ ರಸ್ತೆ ಬಗ್ಗೆ ಶಾಸಕ ಪ್ರದೀಪ್ ಈಶ್ವರ್ ಗಮನಕ್ಕೆ ತಂದ ನಂತರ ಅವರು ಸ್ಪಂದಿಸಿ ಕಾಮಗಾರಿಗಳಿಗೆ ಇಂದು ಮುಷ್ಟೂರು ರಸ್ತೆ 3 ಕೋಟಿ ಹಾಗೂ 2 ಕೋಟಿ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ದಿನ್ನೆ ಹೊಸಳ್ಳಿ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ್ದು ಗ್ರಾಮಸ್ಥರು ರೈತಾಪಿ ವರ್ಗದವರ ಪರವಾಗಿ ಮುಷ್ಟೂರು ಶ್ರೀಧರ್ ಕೃತಜ್ಞತೆ ತಿಳಿಸಿದರು.
ಸರ್, ನಾನು ಸುಮಾರು ಸಲ DC ಅವ್ರಿಗಾಗಲಿ ಹಿಂದೆ ಹಿಂದೆ ಇದ್ದಂಥ ಸರ್ಕಾರದಲ್ಲಿ ಎಲ್ಲ ಮನವಿಗಳು ಕೊಟ್ಟೆ. ಯಾರೂ ಇದ್ರ ಬಗ್ಗೆ ಕಿವಿ ಕೊಡಲಿಲ್ಲ. ಓಡಾಡೋ ಒಂದು ಅವ್ಯವಸ್ಥೆ ನೋಡಿ ನಾನೇ ಸ್ವಂತ ಸ್ವಂತ ಖರ್ಚಿಂದ ಗುಂಡಿಗಳು ಮುಚ್ಚೋಂಥ ಕಾರ್ಯಕ್ರಮಗಳು ಮಾಡಿದೆ. ಶಾಸಕರು ಅದನ್ನು ವಿಡಿಯೋ ನೋಡಿ ಹತ್ರದಲ್ಲೇ ಬಂದು ಗುದ್ಲಿ ಪೂಜೆ ಮಾಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟರು. ಅದೇ ಆಶ್ವಾಸನೆ ಕೊಟ್ಟಂಗೆ ಇವತ್ತು ಬಂದು ಗುದ್ಲಿ ಪೂಜೆ ಮಾಡವ್ರೆ. ನಮಗೆ ಏನೋ ನಮ್ಮ ಒಂದು ಅಹವಾಲನ್ನ ಸ್ವೀಕರಿಸಿ ಅಷ್ಟು ಮಾತ್ರ ನೆರವೇರಿಸ್ಕೊಟ್ಟಿದ್ದಾರೆ. ನಮಗೆ ಈ ಒಂದು ಸುಗಮವಾಗಿ ರಸ್ತೆ ಮಾಡಿಕೊಟ್ರೆ ಅಷ್ಟೇ ಸಾಕು ನಮಗೆ ಸರ್.